ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಸೊ ಅವ್ರನ್ನ ಮುಂದೆ ಕುಂದಿರ್ಸ್ಕೊಂಡು ನಾವು ಎಷ್ಟೋ ಪಾಠ ಮಾಡಿದ್ರು ಅವ್ರಿಗೇನಪ್ಪ ಅಂತಂದ್ರೆ ಪಾಠ ಹೋಗಂಗಿಲ್ಲ. ಸೊ ಹಸಿವಿನಿಂದ ಮಕ್ಕಳು ಬಳಲಬಾರದು ಅನ್ನುವಂಥ ಉದ್ದೇಶಕ್ಕೆ ಏನು ಮಾಡಿದಾರಪ್ಪ ಅಂತಂದ್ರೆ ಬಿಸಿ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಪೋಷಕಾಂಶಗಳು, ಪ್ರೋಟೀನ್ ಇರ್ತಕ್ಕಂಥ ಈಗ ಬಾಳೆಹಣ್ಣು ಇರ್ಬೋದು, ಚಕ್ಕಿ ಇರ್ಬೋದು, ಜೊತೆಗೆ ಮೊಟ್ಟೆ ಇರ್ಬೋದು, ಆಮೇಲೆ ಬೆಳಿಗ್ಗೆ ಕೊಡ್ತಕ್ಕಂಥ ಹಾಲು. ಅದು ಪ್ರತಿಯೊಂದು ಮಗು ಹಸಿವಿನಿಂದ ಬಳಲಬಾರ್ದು. ಮನೆಯಲ್ಲಿ ಇರ್ತಕ್ಕ ಈಗ ನೋಡಿ, ಎಲ್ ಎಲ್ಲರೂ ಶ್ರೀಮಂತರು ಇರಂಗಿಲ್ಲ, ಕೆಲವು ಜನ ಬಡವರು ಇರ್ತಾರೆ. ಸೊ ಮನೆಯಲ್ಲಿ ಸಿಗ್ತ ಸಿಗದೇ ಇರ್ತಕ್ಕಂಥ ಕೆಲವೊಂದು ಸೌಲಭ್ಯಗಳು ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆಯಲ್ಲಿ ಸಿಗ್ತಾವ. ಅಂತಂದ್ರೆ ಎಜುಕೇಟೆಡ್ ಇರ್ತೀರಿ, ಎಲ್ಲರೂ ಜಾಬ್ ಮಾಡ್ತಾ ಇರ್ತೀರಿ. ಸೊ ಇಲ್ಲಿ ನಮ್ಮ ಮಕ್ಕಳಿಗೆ ಅದೆಲ್ಲ ಜರೂರತ್ ಇಲ್ಲ ಸರ, ನಮ್ಮ ಕ್ವಾಲಿಟಿ ಎಜುಕೇಶನ್ ಬೇಕು ಅಂತಕ್ಕಂಥ ಪಾಲಕರು ಇರ್ತಾರೆ. ಬಟ್ ಹಳ್ಳಿಯೊಳಗೆ ನೋಡಿದಾಗ ಯಾವಾಗ ಎಲ್ಲ ಯೋಜನೆಗಳನ್ನು ಜಾರಿಗೆ ತಂದಾರಲ್ಲ, ಹಳ್ಳಿಯೊಳಗೆ ನೋಡಿದಾಗ ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಸಂಖ್ಯೆ ಹೆಚ್ಚಾಗ್ಯದ. ಯಾಕಂದ್ರೆ ಅಲ್ಲಿ ತಂದೆ ತಾಯಿ ಇಬ್ರು ಕೂಲಿ ಮಾಡಕ್ ಹೊಲಕ್ಕೆ ಹೋಗ್ಬಿಡ್ತಾರ. ಆ ಮಗುವಿಗೆ ಮಧ್ಯಾಹ್ನ ಅಡಿಗೆ ಮಾಡಿ ಹಾಕೋರು ಮನ್ಯಾಗ ಯಾರು ಇರಲ್ಲ. ಸೊ ಅಂತ ಮಕ್ಕಳಿಗೆ ಏನಾಗೈತಪ್ಪ ಅಂತಂದ್ರೆ ಮಧ್ಯಾಹ್ನ ನಮ್ಮಲ್ಲಿ ಶಾಲೆಯಲ್ಲಿ ಊಟ ಕೊಡ್ತಾರ ಅಂತಕ್ಕಂಥ ಆ ಒಂದು ಉದ್ದೇಶ ಇಟ್ಕೊಂಡ್ರೆ ಎಷ್ಟೋ ಮಕ್ಕಳು ನಮ್ಮ ಸರ್ಕಾರಿ ಶಾಲೆಗೆ ದಾಖಲಾಗ್ತಾವ. ಇದು ಕೇವಲ ಅದ್ರ ಅದಷ್ಟೇ ಅಲ್ಲ, ಪ್ರೈವೇಟ್ ಶಾಲೆಗಳಿಗೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೋಲಿಸಿದಾಗ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ teachers, ಸರ್ಸು ವೆಲ್ ಕ್ವಾಲಿಫೈಡ್. ಇವ್ರು ಹೆಂಗಪ್ಪ ಅಂತಂದ್ರೆ ರ್ಯಾಂಕ್ ಸ್ಟೂಡೆಂಟ್ಸ್ ಇರ್ತಾರೆ. ಪ್ರೈವೇಟ್ದಲ್ಲಿ ಯಾರು ಗೌರ್ಮೆಂಟ್ ಅಪಾಯಿಂಟ್ ಆಗಲ್ಲ ಅಂಥವ್ರು ಪ್ರೈವೇಟ್ ಸ್ಕೂಲ್ ತೆಗೆದಿರ್ತಾರೆ. ಇದೆಲ್ಲ ನಿಮ್ಮ ಗಮನಕ್ಕಿರಲಿ. ಯಾಕಪ್ಪ ಅಂತಂದ್ರೆ ಅವ್ರು ಗೌರ್ಮೆಂಟ್ ಜಾಬ್ ಟ್ರೈ ಮಾಡಿರ್ತಾರೆ ನಮ್ಮ ಜೊತೆಗೆ, ಬಟ್ ಅವ್ರು ಗೌರ್ಮೆಂಟ್ ಜಾಬ್ ಸಿಗಲ್ಲ. ಯಾಕಂದ್ರೆ ನಮ್ಮ ಜೊತೆ ಕಾಂಪಿಟೇಷನ್ ಮಾಡ್ಬೇಕಲ್ಲ, ನಾವೆಲ್ಲ ರ್ಯಾಂಕ್ ಬಂದಿರ್ತೀವಿ. ಸೊ ಆ ರ್ಯಾಂಕ್ ಆಧಾರದ ಮೇಲೆ ನಮ್ಗೆ C E T, T E T ಅಂತ ಎರಡು ಎಕ್ಸಾಮ್ ಮಾಡ್ತಾರೆ. ಸೊ ಆ ಎರಡು ಎಕ್ಸಾಮ್ಗಳಲ್ಲಿ ನಾವು ಏನಪ್ಪಾ ಅಂತಂದ್ರೆ ಹೆಚ್ಚಿನ ಅಂಕಗಳನ್ನು ತಗೊಂಡಾಗ ನಮ್ಗೆ ಏನ್ ಮಾಡ್ತಾರೆ, ಈ ಸರ್ಕಾರಿ ಕೆಲಸವನ್ನು ಕೊಟ್ಟಿರ್ತಾರೆ ನಮಗೆ. ಆದ್ರೆ ಅದೇ ಪ್ರೈವೇಟ್ ಹೋಲಿಸಿದಾಗ ಅಲ್ಲಿ ಇಲ್ಲಿ ಯಾರು ಅಪಾಯಿಂಟ್ ಆಗೋದಿಲ್ಲಲ್ಲ, ಅವ್ರಿಗೆ ಮಾಡಲು ಬೇರೆ ಉದ್ಯೋಗ, ಪಾಪ ಅವ್ರು ಟೀಚಿಂಗ್ ಲೈನ್ದಾಗ ಬಂದಿರ್ತಾರೆ. ಸೊ ಬೇರೆ ಉದ್ಯೋಗ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ. ಸೊ ಅವ್ರು ಏನ್ ಮಾಡ್ತಾರೆ, ಅವಾಗ ಒಂದು ಕೋಚಿಂಗು, ಒಂದು ಸ್ಕೂಲು ಅಂತ ತೆಗೆದು ಅದನ್ನ ಡೆವಲಪ್ ಮಾಡ್ತಾ ಹೋಗ್ತಾ ಇರ್ತಾರೆ. ಅಲ್ಲಿ ಏನಾಗ್ತದ, ನಾವು ಕೊಡ್ತಕ್ಕಂಥ ದುಡ್ಡಿನೊಳಗನ ಅವ್ರನ್ನ ಗಳಿಸ್ತಿರ್ತೀವಿ ನಾವು. ಇದು ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಅವ್ರು ಪ್ರತಿ ವರ್ಷ ನಮ್ಮ ಮಗುವಿನ ತೆಗೆದುಕೊಳ್ತಕ್ಕಂಥ ಫೀಸ್ ಅದು ಐವತ್ತು ಸಾವಿರ ಇರ್ಬೋದು, ಲಕ್ಷ ಇರ್ಬೋದು. ಆ ದುಡ್ಡಿನೊಳಗೆ ಏನ್ ಮಾಡ್ತಾರಪ್ಪ ಅಂದ್ರೆ ತಮ್ಮ ಸಂಸ್ಥೆ ಒಳ್ಳೊಳ್ಳೆ ಬಿಲ್ಡಿಂಗ್ಸ್ ಕಟ್ತಾರ, ಮಕ್ಳಿಗೆ ಒಳ್ಳೊಳ್ಳೆ ಯೂನಿಫಾರ್ಮ್ಸ್ ಮಾಡಿಸ್ತಾರ, ದೊಡ್ಡ ದೊಡ್ಡ ಗ್ಯಾದರಿಂಗ್ ಮಾಡ್ತಾರ. ಆಮೇಲೆ ಅದೆಲ್ಲ ನೋಡಿದ ನಿಮ್ಗೆ ಏನ್ ಅನಿಸ್ಬಿಡ್ತದ. ಆಮೇಲೆ ಹೋಮ್ವರ್ಕ್ ಹೆಂಗ್ ಕೊಡ್ತಾರಪ್ಪ ಅಂತಂದ್ರೆ ಅವರು ಬರೇ ರೈಟಿಂಗ್ದಾಗ ಕೊಡ್ತಾರೆ. ನೋಡ್ರಿ, ನೀವು ಪ್ರೈವೇಟ್ ಹೋಗ್ತಕ್ಕಂಥ ಮಕ್ಕಳನ್ನ ಅವ್ರ ವಿಚಾರ ಶಕ್ತಿನೇ ಇರೋದಿಲ್ಲ. ಈಗ ನಮ್ಮಲ್ಲಿ ಇವತ್ತು ಇದೇ ವರ್ಷನ ಸುಮಾರು ಮೂರ್ನಾಲ್ಕು ಮಕ್ಕಳು ಬಂದು ಪ್ರೈವೇಟ್ದಿಂದ, ಯಾವ ಪ್ರೈವೇಟ್ ಅಂತ ಹೇಳೋದು ಬೇಡ, ಪ್ರೈವೇಟ್ದಿಂದ ಬಂದು ಆ ಮಕ್ಕಳನ್ನ ನಾವು ಇವತ್ತನ ಅಬ್ಸರ್ವ್ ಈಗ ಅಬ್ಸರ್ವ್ ಮಾಡ್ತೀವಿ ನಾವು every day. F L N ಅಂತ ಒಂದು ಯೋಜನೆ ಜಾರಿಗೆ ತಂತಾರೆ ಈ ವರ್ಷ, ಫುಲ್ ಸಿಕ್ಕಾಪಟ್ಟೆ ಕಟ್ಟುನಿಟ್ಟಾಗಿ ಅದನ್ನ ಮಾಡಕ್ಕೆ ಹೇಳಿದಾರೆ ನಮ್ಗೆ. ಎಫ್ ಎಲ್ ಎನ್ ಅಂದ್ರೆ ಕನಿಷ್ಠ ಕಲಿಕಾ ಮಟ್ಟ. ಆ ಮಗುವಿಗೆ ಗಣಿತದೊಳಗೆ ಅಟ್ಲೀಸ್ಟ್ ಒಂದರಿಂದ ತೊಂಬತ್ತೊಂಬತ್ತವರೆಗೆ ಅಂಕಿ ಸಂಖ್ಯೆ ಬರಬೇಕು. ಈಗ ಎಷ್ಟೋ ಮಕ್ಕಳು ಏಳಕ್ಕೆ ಮುಗಿಸ್ತಾವ, ಅವು ಸಂಖ್ಯೆಗಳನ್ನು ಬರೆಯಕ್ಕೆ ಬರೋ ಬರೋದಿಲ್ಲ. ತೊಂಬತ್ತೆಂಟು ಬರೆಯೋ ಬರೆಯಕ್ಕೆ ಬರಂಗಿಲ್ಲ. ಆಮೇಲೆ ಯಾವುದೋ ಒಂದು ಶಬ್ದ ಹೇಳಿದ ಕನ್ನಡದೊಳಗೆ ಒಂದು ಸರಳ ಶಬ್ದ ಬರೆಯಪ್ಪ ಅಂತಂದ್ರೆ ಯಾವುದೋ ಒಂದು ಶಬ್ದ ಹೇಳಿ ನೀವು ಅದ್ರಾಗೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾರ ಅವ್ರು. ಉದ್ದೇಶಕ್ಕೆ ಏನ್ ಮಾಡಿದಾರಪ್ಪ ಅಂತಂದ್ರೆ ಎಫ್ ಎಲ್ ಎನ್ ಅಂತಕ್ಕಂಥ ಒಂದು ಯೋಜನೆಯನ್ನು ಜಾರಿಗೆ ತಂದಾರ. ಈ ಜೂನ್ ತಿಂಗಳೊಳಗೆ ನಾವು ಹದಿನೈದು ದಿವಸ ಬರೀ ಅದೇ ಕೆಲಸವನ್ನು ಮಾಡಿದ್ವಿ ಎಲ್ಲ ಟೀಚರ್ಸ್. ಅವಾಗ ಏನ್ ಪ್ರೈವೇಟ್ದಿಂದ ಬಂದವಲ್ಲ ಮಕ್ಕಳು ಅವನು ನೋಡಿದ್ವು ನಾವು, ನಮ್ಮ ಶಾಲೆಯಲ್ಲಿ ಅದಾವಲ್ಲ ಮಕ್ಕಳು ಇವನು ನೋಡ್ತಾವ ನಾವು, ಇವಂತೂ ರೆಗ್ಯುಲರ್ ನೋಡ್ತಾ ಇರ್ತೀವಿ ನಾವು. ಸೊ ಬೇರೆ ಶಾಲೆಯಿಂದ ಬಂದಾಗ ನಾವು ಸಹಜ ಏನ್ ಮಾಡ್ತೀವಿ, ದಿಢೀರಂತ ಅಡ್ಮಿಷನ್ ತಗೊಳ್ಳೋದು ನಾವು. ನಮ್ಮ ಹೆಡ್ ಮಾಸ್ಟರ್ ಇರಲಿ, ನಾವೇ ಇರಲಿ, ಯಾರು ಇರಲಿ, ನಮ್ಮ ಯಾರೋ ಸರ್ teachers ಇರಲಿ, ಸಹಜ ಏನ್ ಮಾಡ್ತೀವಿ, ಒಂದ್ ಲೈನ್ ಓದಪ್ಪ ಅಂತ ಹೇಳ್ತೀವಿ ನಾವು ಅಷ್ಟ. ನಮ್ಮ ಹತ್ರ ಇಲ್ಲಿ ಮುಂದೆ ಏನಿರ್ತದಲ್ಲ ಪೇಪರ್ದೊಳಗೆ ಓದಪ್ಪ ಅಂದಾಗ ಆ ಮಗು ಓದ್ಲಿಲ್ಲ. ಒಂದು ಒಂದೊಂದು ಮಗು ಎಲ್ಲ ಮಗು ಅಂತ ಹೇಳೋದಿಲ್ಲ, ಕೆಲವೊಂದು ಮಕ್ಕಳು ಓದಾಕ ಬರ್ಲಿಲ್ಲ, ಕನ್ನಡ ಅಕ್ಷರಗಳನ್ನು ಗುರ್ತಿಡ್ಲಿಲ್ಲ. ಈಗ ಅಂತ ಮಕ್ಕಳು ನಮ್ಮಲ್ಲಿ ಏನಪ್ಪಾ ಅಂದ್ರೆ ಸೆವೆಂತ್ ಏಳ್ತಕ್ಕ ಟಿ ಸಿ ಬಂದವು. ಸೊ ಈಗ ಮಕ್ಕಳು ತಿದ್ರಿಪ್ಪ ಅಂತಂದ್ರೆ ನಮಗೆ ಏನಾಗ್ತದ, ಅದು ಬಹಳಷ್ಟು ಕಷ್ಟ ಆಗ್ತದೆ. ಸೊ ಅದೇ ಎಲ್ ಕೆ ಜಿನೋ ಅಥವಾ ಫಸ್ಟ್ ಸ್ಟ್ಯಾಂಡರ್ದಿಂದನೋ ಅವು ನಮ್ಮ ಕೈಯಾಗಿದ್ದಪ್ಪ ಅಂತಂದ್ರೆ ಇಲ್ಲಿ ನಮ್ಮ ನಮ್ಮ ಸ್ಟಾಫ್ ಎಲ್ಲರೂ ಹೆಂಗದಪ್ಪ ಅಂತಂದ್ರೆ ಎಲ್ಲರೂ ಆಕ್ಟಿವ್ ಸ್ಟಾಫ್ಸ್ ಅದಾವ. ಮತ್ತೆ ನಿಮ್ಮ ಪಾಲಕರ meeting ಯಾಕೆ ಮಾಡ್ತೀವಿ ನಾವ? ಏನು ಕೊರತೆ ಆಗೈತಿ ನಿಮ್ಮಲ್ಲಿ, ನಿಮ್ಮ ಮಗುವಿಗೆ ಈ ತಿಂಗಳಲ್ಲಿ ಏನು ಕೊರತೆ ಐತಿ? ಪ್ರತಿ ತಿಂಗಳು ಇರ್ತದ್ರೆ meeting. ಇದು ಒಂದು ತಿಂಗಳು ನಡೆಸಿ ಬಿಟ್ಟು ಬಿಡಂಗಿಲ್ಲ ನಾವ. ಈ ತಿಂಗಳು ಚಲೋ ಕಲಿಸಿದ್ರು ಮುಂದಿನ ತಿಂಗಳು ಮತ್ತೆ ನೀವೆಲ್ಲರೂ ಶವಾಶ್ ಅಂದ್ರೆ ನಮಗೆ ಮುಂದಿನ ತಿಂಗಳ ಕಲ್ಸೋದು ಬಿಟ್ಬಿಡ್ತೀವಿ, ಹೌದಾ? ಸೊ ಇದು ಪ್ರತಿ ತಿಂಗಳು ಇರ್ತದ, ಪ್ರತಿ ತಿಂಗಳು ನೀವು ಬರಬೇಕು. ಬಂದ್ ಏನ್ ಮಾಡ್ಬೇಕು, ನಮ್ಮ ಮಗು ಹೋದ ತಿಂಗಳು ಇಂಥದ್ರೊಳಗೆ ಇಂಪ್ರೂವ್ ಆಗಿತ್ತು ಸರ, ಈ ತಿಂಗಳು ಹೋದ ತಿಂಗಳು ಇಂಥದ್ರೊಳಗೆ ಹಿಂದ್ ಬಿದ್ದಾನ, ಅದ ಈ ವಿಷಯ ನಮಗೆ ಅರ್ಥ ಆಗ್ತಾ ಇಲ್ಲ, ಇದನ್ನ ನೀವು ನಮ್ಮೊಂದಿಗೆ ಚರ್ಚೆ ಮಾಡ್ಬೇಕು. ನಮ್ಮಲ್ಲಿ ಪ್ರತಿ ವಿಷಯಕ್ಕೆ teachers ಅದ. ಇಂಗ್ಲೀಷ ಒಬ್ಬ ಟೀಚರ್ ಸ್ಪೆಷಲ್ ಅದ, ಸೈನ್ಸ ಇಬ್ಬರು ಅದ, ಹಿಂದಿ ನಾನು ಒಬ್ರು ಇದ್ದೀನಿ, ಕನ್ನಡ ಅವರು ಇದಾರೆ, ಸಮಾಜ ಅದಕ್ಕೂ ಒಂದು ಸ್ಪೆಷಲ್ ಇದೆ. ಸೊ ಎಲ್ಲರೂ ಸ್ಪೆಷಲ್ ಆಗಿರುವಾಗ ನಾವು ಮಕ್ಕಳಿಗೆ ಏನ್ ಮಾಡ್ತೀವಪ್ಪ, ನಮ್ಮಲ್ಲೇ competition ಐತಿ, ನಿಮ್ಮದು ಬಿಡ್ರಿ, ನಿಮ್ಮ ಮಕ್ಕಳನ್ನ ಬಿಡ್ರಿ, ನಮ್ಮಲ್ಲಿ competition ಐತಿ. ಇವತ್ತು ದವಳೆ ಸರ್ ಕ್ಲಾಸ್ ತಗೊಂಡ್ರೆ ನನಗೆ ಸಂಕಟ ಆಗಿರ್ತೈತಿ. ಯಾಕಪ್ಪ ಅಂದ್ರೆ ದವಳೆ ಸರ್ ಅವ್ರು ಅವ್ರ ಸಬ್ಜೆಕ್ಟ್ ಇಂಪ್ರೂವ್ ಮಾಡ್ತಿರ್ತಾರ ಅವ್ರು, ನನ್ನ ಸಬ್ಜೆಕ್ಟ್ ನಾ ಯಾವ ಇಂಪ್ರೂವ್ ಮಾಡ್ಲಿ, ಅವ್ರಿಗಿಂತ ಚಂದ ನಾ ಮಾಡ್ಬೇಕು. ನಾ ಮಾಡೋದಕ್ಕೆ ನಮ್ಮಲ್ಲಿ ಕಾಮಿಡಿ ಟೀಚರ್, ಏ ನಾನು ಇನ್ನು ಈಗ ಇಂಗ್ಲೀಷ್ ಹಿಂದಿ ಎಲ್ಲ ಮಗು ಓದಕತ್ರ ಅಂದ್ರೆ ಇಂಗ್ಲೀಷ್ ಓದಿಲ್ಲ ಅಂದ್ರೆ ಅವ್ರಿಗೆ ಟೆನ್ಷನ್. ಸೊ ಈಗ ನಮ್ಮಲ್ಲೇ competition ಐತಿ ಇದು. ಇದು ಆಕ್ಚುಲಿ healthy competition. ಇದು ಹೆಂಗಪ್ಪ, ನಮಗ ಅವ್ರ ಮೇಲೆ ಯಾರ ಮೇಲೆ ದ್ವೇಷ ಅನ್ನೋದಿರೋದಿಲ್ಲ, ಅವ್ರಿಗಿಂತ ಚಲೋ ನಾ ಕಲಿಸ್ಬೇಕು, ನನಗಿಂತ ಚಲೋ ಅವ್ರು ಕಲಿಸ್ಬೇಕು. ಈ ರೀತಿ ನಮ್ಮಲ್ಲಿ ಪ್ರತಿಯೊಬ್ಬರು ಸ್ಟಾಫು ಹಂಗದಾರ. ಸೊ ನೀವೇನ್ ಮಾಡ್ರಿ, ಪ್ರತಿ ತಿಂಗಳು ಮೀಟಿಂಗ್ಗಳಿಗೆ ಹಾಜರಾಗ್ರಿ. ಸೊ ನಮಗ್ ಇವನ್ ನಮ್ಮ ಬೆನ್ನು ನಮಗೆ ಕಾಣಿಸೋದಿಲ್ಲ ಅಂತಾರಲ್ಲ, ನಮಗೇನ್ರಿ ಮುಂದೆ ಕಾಣುವಷ್ಟೇ ಕಾಣ್ತಿರ್ತದೆ, ನಮ್ಮ ಬೆನ್ನು ಕಾಣಿಸಂಗಿಲ್ಲ ನಮಗೆ. ಸೊ ನಮ್ಮ ತಪ್ಪುಗಳೇನು ಅನ್ನೋದನ್ನ ನಮಗ್ ಗೊತ್ತಾಗಿರಲ್ಲ. ನಿಮ್ಮ ಮಕ್ಕಳು ನೋಡ್ರಿ ಇವತ್ತು ಹೆಂಗಂತ ತಿಳ್ಕೊಬೇಕಾದ್ರೆ ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾಗಿಲ್ಲ ನೀವು. ಜುಟ್ನೋಡ್ ಸರ್ ನೀವು ಹೆಂಗದೀರಿ ಅಂತ ಡೈರೆಕ್ಟ್ ನಾನು ಕೇಳಿ ನನ್ನ ಬಗ್ಗೆ ಚಲೋದ ಹೇಳೋಣ. ಯಾರೋ ಒಬ್ರು ಬಂದು ಕೇಳಿದ್ರೆ ದವಳೆ ಸರ್ ನೀವು ಹೆಂಗ್ರಿ ಅಂದಾಗ ದವಳೆ ಸರ್ ತಾನು ಚಲೋನೇ ಹೇಳೋರು ಅವರು.
ನನಗೆ ಯೂಸ್ ಏನೋ ಏನೋ ಭಾಳ ಚಲೋ ಅದ್ರಿ, ಚಂದ ಕಲಿಸ್ತಾನ ಅಂತ ಹೇಳೋಣ. ಅದನ್ನ ನಮ್ಮ ಕನ್ನಡಿ ಯಾರಪ್ಪ ಅಂತಂದ್ರೆ ನಿಮ್ಮ ಮಕ್ಕಳು. ನಮ್ಮ ಮಿರರ್ ಯಾರಪ್ಪ ಅಂದ್ರೆ, ನಮ್ಮ ಬಗ್ಗೆ ನಿಮಗೆ ತಿಳಿಸೋರು ಯಾರಪ್ಪ ಅಂದ್ರೆ ನಿಮ್ಮ ಮಕ್ಕಳು. ನಿಮಗೆ ಪ್ರತಿದಿನ ಶಾಲೆಯಿಂದ ಮನೆಗೆ ಬಂದ್ಮೇಲೆ ನೀವು ಮಾಡ್ಬೇಕಾದದ್ದು ಒಂದೇ ಕೆಲಸ, ಇವತ್ತು ಏನು ಅಷ್ಟು ಕ್ವಶನ್ ಮಾಡ್ರಿ. ಅಂದ್ರೆ ಹೋಮ್ವರ್ಕ್ ಮಾಡು. ಇಲ್ಲೇನೋ ಪ್ರಾಬ್ಲಮ್ ಇಲ್ಲ. ಹಳ್ಳಿ ಒಳಗೆ ಅಂತಿದ್ರು ನಮ್ಮ ಪಾಲಕರು, ಪಾಲಕರು meeting ಮಾಡಿದಂಗೆ, ಸರ್ ನಾವು ಸಾಲಿ ಹಿಂದೆ ಅದೆಲ್ಲ ಮುಂದೆ ಅದೆಲ್ಲ ಅವ್ ಏನು ಬರೀತಾನ ಗೊತ್ತಾಗಲ್ಲ ನಮ್ಗೆ, ಅವ ಅಭ್ಯಾಸ ಮಾಡ್ತಾನ ಗೊತ್ತಾಗಲ್ಲ, ನಾವ್ ಏನ್ ಕೇಳಿದ್ರೆ ನಮಗ ಬರೋದಿಲ್ಲ. ಸಮಸ್ಯೆ ಇಲ್ಲ, ಎಲ್ಲರೂ ಕಲ್ತಾರ ಇರ್ತಿರ್ಲಿ ಸಿಟಿ ಒಳಗೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್. ಒಂದ್ ವೇಳೆ ನೀವು ಕಲ್ತಿಲ್ಲ ಅಂದ್ರೆ ನೋ ಪ್ರಾಬ್ಲಮ್. ನಿಮ್ಗೆ ಹೆಂಗಪ್ಪ ಅಂತಂದ್ರೆ ಕೆಲವು ಜನ ಮರಾಠಿ ಇರ್ತೀರಿ, ಕೆಲವು ಜನ ಉರ್ದು ಇರ್ತೀರಿ, ಬಟ್ ನಿಮ್ಮ ಮಗು ಏನ್ ಮಾಡ್ತೈತಿ, ಕನ್ನಡ ಮೀಡಿಯಂ ಬರ್ತೈತಿ. ಸೊ ಆ ಮಗು ಏನ್ ಮಾಡತೈತಿ, ನಿಮಗೆ ಕನ್ನಡ ಬರಂಗಿಲ್ಲ ಅಂದ್ರೆ ಸಹಿತ ಮಗು ಹೇಳ್ರಿ, ಬಾಯ್ ಮಾಡಿ ಓದು, ಲೌಡ್ ರೀಡಿಂಗ್ ಅಂದ್ರೆ ಜೋರ್ಸೆ ಓದ್ತೀನಿ, ನೀವು ಓದೋದು ನನಗೆ ಕೇಳಿಸ್ಬೇಕು. ಆಮೇಲೆ ಏನ್ ಬರೀತಿಲ್ಲ ನನ್ಗೆ ತೋರಿಸ್, ನನ್ಗೆ ತಿಳಿದ್ರಷ್ಟು ಓದ್ತದ ತೋರಿಸ್, ನಾನು ರೈಟಿಂಗ್ ಹೆಂಗೈತೆ ನೋಡ್ತಾನ. ಆಮೇಲೆ ಮಕ್ಕಳು ಬಂದು ನಿಮ್ಗೆ ಎವ್ರಿ ಡೇ ಹೇಳತ್ತಿರ್ತಾವ, ಇಲ್ಲ ಸರ್ ಇವತ್ತು ನಮ್ಮ ಶಾಲ್ಯಾಗ ಇಂಥ ಟೀಚರ್ ಇದನ್ನ ಹೇಳಿದ್ರು, ಇಂಥ ಸರ್ ಇದನ್ನ ಕಲಿಸಿದ್ರು, ಇವತ್ತು ನಮ್ಗೆ ಈ ರೀತಿ ಕತೆ ಹೇಳಿದ್ರು, ಆ ಈ ರೀತಿ ನಮ್ಗೆ ಏನೋ ಒಂದು ನೀತಿ ಪಾಠ ಹೇಳಿದ್ರು ಅಂತ ಗಣಿತ ಹೇಳಿದ್ರು, ಎಲ್ ಎಲ್ಲನೂ ನಿಮ್ ಜೊತೆ ಚರ್ಚೆ ಮಾಡ್ತಾರೆ. ಅವಾಗ ನೀವು ತೀರ್ಮಾನಕ್ಕೆ ಬರ್ಬೇಕಾಗ್ತದೆ. ಅಂದ್ರೆ ಇಲ್ಲಿ ಯಾವ್ದು ಪಾಸಿಟಿವ್ ಐತಿ, ಯಾವ್ದು ನೆಗೆಟಿವ್ ಐತಿ. ಸೊ ಮಗು ಹೇಳೋದ್ರ ಮೇಲೆ ನಿಮ್ಗೆ ಗೊತ್ತಾಗತ್ತೆ. ವೈಯಕ್ತಿಕ ಅಭಿಪ್ರಾಯ ಹೆಂಗ್ ಬರ್ತಪ್ಪ ಅಂದ್ರೆ ದೊಡ್ಡವ್ರನ್ನ ಕೇಳಬಾರ್ದು ಯಾವಾಗೂ. ಸಣ್ಣ ಮಕ್ಳು, ಮಕ್ಳು ದೇವ್ರಂತೀವಿ, ಮಕ್ಳಿಗೆ ನಾವ್ ಏನಂತೀವ, ಮಕ್ಳು ದೇವ್ರ ಸಮಾನ, ಸುಳ್ಳು ಹೇಳಂಗಿಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕ್ರಿ, ಮಕ್ಕಳನ್ನ ಕೇಳ್ಬೇಕು ನೀವು. ಇವತ್ತು ನಿಮ್ ಶಾಲ್ಯಾಗ ಯಾವ ಸರ್ ಏನ್ ಕಲಿಸಿರು, ಯಾವ ಟೀಚರ್ ಏನ್ ಕಲಿಸಿರು, ನಿನ್ಗೆ ಯಾವ ವಿಷಯದೊಳಗೆ ಕೊರತೆ ಆಗತತಿ, ಯಾವ ವಿಷಯ ತಿಳಿತಾ ಇಲ್ಲ, ಸೊ ಅದನ್ನ ನೀವು ಎಲ್ಲಿ ಚರ್ಚೆ ಮಾಡ್ಬೇಕು, ಈ ಪಾಲಕರ ಸಭೆಯಲ್ಲಿ ಚರ್ಚೆಯನ್ನ ಮಾಡ್ಬೇಕು. ಸೊ ಅವಾಗ ಏನಾಕೈತಿ, ನಮ್ಮ ತಪ್ಪುಗಳಿದ್ರು ಸಹಿತ ನಾವೇನ್ ಮಾಡ್ಕೋಕ್ ಬರ್ತೈತಿ, ತಿದ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಗ. ಸೊ ನೀವು ಹೇಳೋದ್ರಿಂದ ಮತ್ತೆ ಕೆಲವು ಮಂದಿ ಪಾಲಕರ ತಲೆಯಾಗ ಏನಿರ್ತದ, ನೀವೇನಾರು ಕಂಪ್ಲೇಂಟ್ ತೆಗೆದ್ರ ನಾಳೆ ನಮ್ಮ ಮಗನವ್ರು ನೆಗ್ಲೆಕ್ಟ್ ಮಾಡ್ರಂದ್ರ, ಅಥವಾ ಇದ ನೆಪ ತಗೊಂಡ ಹುಡುಗನವ್ರು ಹೊಡ್ಯಾಕತ್ರಂದ್ರ, ಸೊ ಇಂಥ ಥಿಂಗ್ಸ್ ಯಾರು ಇಟ್ಕೋಬೇಡ. ನಮ್ಮಲ್ಲಿ ಅಂತ ಸ್ಟಾಫ್ ಯಾರು ಇಲ್ಲ. ಇವತ್ತು ನನಗ ಬಟ್ ಮಾಡಿ ತೋರಿಸ್ರಿ ನೀವು, ಸರ್ ನಿಮ್ಮ ಸಬ್ಜೆಕ್ಟ್ ಹಿಂಗೆ ಆಗೈತಿ ಅಂತೇಳಿ, ನಾ ಅದನ್ನ ಇಂಪ್ರೂವ್ ಮಾಡ್ಕೊಳಕ್ ನೋಡ್ತೇನೆ ಹೊರತ ಆ ಮಗುವಿನ ಮೇಲೆ ಪ್ರೆಷರ್ ಹಾಕಕ್ ಹೋಗ್ಬೇಡ. ನಿಮ್ಮ ಅಪ್ಪ ನಾನು ಬಂದು ಪಾಲಕ meeting ಕ್ವಶನ್ ಕೇಳ್ಯಾನ, ಹೋಗಿ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳಿದೆ ಅಂತ ಅಲ್ಲಿ ಯಾರು ಮಾತಾಡೋರಿಲ್ಲ. ಸೊ ಏನ್ ಮಾಡ್ರಿ, ಧೈರ್ಯವಾಗಿ ಏನ್ ಮಾಡ್ರಿ, ನೀವೇನು ಅದನ್ನ ಇಲ್ಲಿ ಯಾವುದೋ ಸಮಸ್ಯೆಗಳಿರ್ಲಿ ಅಥವಾ ನಿಮ್ಮ ಮಗುವಿನ ಯಾವುದೇ ಒಂದು ಕೊರತೆಗಳಿರ್ಲಿ, ಚಲೋ ಆಗಿದ್ರು ಹೇಳ್ರಿ, ಕೆಟ್ಟಾಗಿದ್ರು ಹೇಳ್ರಿ, ಅಥವಾ ಕಲಿಕೆಯಲ್ಲಿ ಸುಧಾರಣೆ ಆಗಿದ್ರು ಹೇಳ್ರಿ, ಇನ್ನೂ ಸುಧಾರಣೆ ಆಗಬೇಕಪ್ಪ ಅಂದ್ರೂ ಹೇಳ್ರಿ. ಸೊ ಅದಕ್ಕೆ ಇಲ್ಲಿ ಏನಪ್ಪಾ, ಈ ಪಾಲಕರ meeting ಪ್ರತಿ ತಿಂಗಳು ಇರ್ತದ. ಪ್ರತಿ ತಿಂಗಳು ನಾಲ್ಕನೇ ಶನಿವಾರ. ನಿಮ್ಗೆ ಎಲ್ಲರೂ ಲಕ್ಷ್ಯ ಇಟ್ಕೊಂಡ್ಬಿಡ್ರಿ. ನಾವೇನೋ ಕೆಲಸದ ಗದ್ದಲಲ್ಲಿ ಮರೆತಂದ್ರು ಸಹಿತ ನಾವು ಅಟ್ಲೀಸ್ಟ್ ಗ್ರೂಪ್ನಾಗರ ಮೆಸೇಜ್ ಮಾಡ್ತಿರ್ತೀವಿ ನಾವು. ಅದನ್ನ ನೋಡ್ಕೊಂಡವ್ರು ನೀವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಮಕ್ಕಳ ಪ್ರಗತಿಯನ್ನು ತಿಳ್ಕೋಬೇಕು, ನಮ್ಮ ಶಾಲೆಯ ಪ್ರಗತಿಯನ್ನ ಇನ್ನೂ ಸುಧಾರಣೆ ಮಾಡ್ಕೊಳ್ಳೋಕೆ ನಮಗೆ ಕೆಲವು ಸಲಹೆ ಸೂಚನೆಗಳನ್ನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ಪ್ರಧಾನ ಗುರುಗಳ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ನಾನಿಲ್ಲಿ ಆತ್ಮೀಯವಾಗಿ ಕೇಳ್ಕೊಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ.
ತಂದೆ ಪಾಲಕರು ಹಾಗೂ ಮಕ್ಕಳ ಜವಾಬ್ದಾರಿಗಳ ಕುರಿತು ಮಾತನಾಡಿದಂತ ಸಹೋದ್ಯೋಗಿ ಮಿತ್ರರಾದಂಥ ಶ್ರೀ ಎಲ್ ಬಿ ಜುಟ್ನಾಳ್ ಸರ್ ಅವರಿಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.